ಬಾ ಬಾ ಕಾವೇರಿ. ಅಲ್ಲ, ಮನಿ ಬಿಟ್ಟು ಯಾವತ್ತೂ ಹೊರಗೆ ಹೋಗ್ಲಾರ್ದಕಿ ಇವತ್ತು ಮನಿ ಬಾಗಲ ಕೀಲಿ ಹಾಕಿ ಇಷ್ಟೋ ತನಕ ಎಲ್ಲಿ ಹೋಗಿದ್ದೆತ್ತ? ತೆರಿ ತೆರಿ, ಬಾಗ್ಲ ತೆರಿ. ಕಾವೇರಿ,
ನಾ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ, ನಾ ಏನೂ ಮಾಡಿಲ್ಲ.
ಅಲ್ಲ ಕಾವೇರಿ, ಇಟ್ಟ ಗಾಬರಿ ಆಗಾಕತ್ತಿ. ನಾ ಏನಂದಿ, ನೀ ಏನ್ ಮಾಡಿ ಅಂತೇಳಿ. ಏ, ಮಾಡುದೆಲ್ಲ ನಾನ ಮಾಡೀನಿ. ಅದು ಮೋಟರ್ ರಿಪೇರಿಗೆ ತೊಯ್ದಿಂದಲ್ಲ, ಅದು ರಿಪೇರಿ ಆಗ್ಲಿಲ್ಲ. ಸೋಮ್ ಎರಡ್ ಮೂರ್ ದಿನ ಹೋಗಿ ಬಡ್ದಾಡ್ ಬಂದ ಮಾರಾಯ. ರಿಪೇರಿ ಆದ ತಂದು ಹೊಲ್ದಾಗ ಬಾಯಿ ಮ್ಯಾಗ ಹೋಗಿದ್ದೆ ನೋಡ. ನೀರ್ ಹೆಂಗ್ ಉಣಿಸ್ಬೇಕು, ಮತ್ತ ಹೊಸ ಮೋಟ್ರ್ ತಂದೈತ್ರ ಅಂತೇಳಿ ಬಿಟ್ಟು ಬಂದಿನ. ಅದೇ ನೋಡ ನಾ ತಪ್ಪು ಮಾಡುದು, ಹುಬ್ಳಿಗೆ ಹೋಗಿ ತರಬಾರ್ದಾಗಿತ್ತು. ಅದಿರಲಕ್ಕ ಅಡಿಗೆ ಮಾಡು ಮಾಡು, ನಾ ಮತ್ತೆ ಇಂಡಿಗೆ ಹೋಗಿ ಒಂದ್ ಹೊಸ ಮೋಟ್ರ್ ತಗೊಂಡ್ ಬರ್ತೀನತ್ತ. ಅದೇನ್ ರಿಪೇರಿ ಆಗ್ಲಿಲ್ಲ ನೋಡ್ ಕಾವೇರಿ. ನೀ ಮಾಡು
ಊಟ ಮಾಡಿ ಹೋರಿ, ಅಡ್ಗಿ ಮಾಡೀನಿ.
ಮಾಡು ಮಾಡು, ಏನ್ ಮಾಡ್ತಿ ಮಾಡು. ಹುಡುಗಿಲ್ಲ ಕುಂಬಳಕಾಯಿ ನಿನ್ನ ಕೈಯಾಗ ಕೊಟ್ಟಿನಿ. ಹಿಡ್ತಿರ ಇಡು, ಕೊಲ್ತಿದ್ರ ನಂಬಿದ ನಂಬಿಕೆ ಮನೆ ಬಾಗಿಲಿಗೆ ಕೀಲಿ ಬೀಳಂಗಾತು. ಯಾವತ್ ನಂಬೇಕು, ಯಾವತ್ ಬಿಡ್ಬೇಕು.
ನನ್ನ ಗಂಡಗೆ ಏನಾರ ಗೊತ್ತಾಗ್ಯದೇನು? ಗೊತ್ತಾದ್ರ ನನ್ನ ಗತಿ ಏನ ಯವ್ವ? ಸಂಸಾರ ಒಡ್ದು ಹೋತು ನಂದೆಲ್ಲ.
ಅತ್ತೀರಿ, ನಿಮ್ಮ ಹೊಲ ಮನಿ ಕಡೆ ತರಳಿದ ಕಾಸ್ತರಿ ಹೋತ್ರಿ ಏನ್ರಿ? ಬಿಟ್ಟು ಬರ್ರಿ, ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತನ ಹೋಗಿರಿ.
ಏಪ್ಪ, ಊರ್ದೇ ಮಳಿ ಬರ್ಲಾಗತ್ತದ, ಅಲ್ಲಿ ಹೋಗಿ ನಾ ಏನ್ ಮಾಡ್ಲಿ? ಇಲ್ಲೇ ಮಗಳ ಬಲಿ ಎಂಟ್ ದಿನ ಇರಕ್ಕಿದ್ದನ.
ಹಾ, ಮೂರ್ ದಿನ ಹೇಳು, ಈಗ ಎರಡು ದಿನ ಆಗ್ಯದ. ಹ್ಮ್ ಈಗ ತಲೆ ಹೊಡಿತಾನ ನಮ್ಮ ಕಡೆ ಹೋಗ್ಬೇಕು. ಅತ್ತಿ ಅತ್ತಿರಿ, ಜರ ಊರಾಗ ಕೆಲಸ ಹೋಗಿ ಬರ್ತಾರ ನಾ ರೀ.
ಮಳಿ ಹತ್ತದ ಯಪ್ಪ, ಎಲ್ಲಿ ಹೋತಿ?
ಅತ್ತಿ, ಇಲ್ಲಿ ನನ್ನ ದೋಸ್ತ ಬಾ ಅಂದನಲ್ಲಿ. ಅತ್ತಿರಿ, ನೀವ್ ಇರ್ರಿ. ಪೋರಿಗೆ ಹೇಳು, ಕಡ್ಲೆ ತರಕಾಚು ಪೋರಿ ಬಜೆಟ್ ಮಾಡಕ್ ಹೇಳು. ಅತ್ತಿ, ನಾ ಹೋತ್ರಿ.
ಏ ಬಾರೋ ಸಿದ್ದಪ್ಪ, ಯಾವತ್ತು ನಮ್ಮ ಮನೆಗೆ ಬರ್ಲಾರ್ದವ ಇವತ್ತು ನಮ್ಮ ಮನೆ ಕಡೆ ಬಂದಿಲ್ಲ.
ಇಲ್ಲಪ್ಪ, ನೀ ಮೂರ್ ದಿನ ಆಯ್ತು ಊರಿಗೆ ಹೋಗಿ, ಅದಕ್ಕೆ ಯಾವ ನಿಮ್ಮ ಮನೆಯವ್ರ ಗಂಟು ಬಿದ್ದಿರು, ಜರ ಗ್ಯಾಸ್ ಪೈಪ್ ಲೀಕೇಜ್ ಆಗ್ಯದ ಕುಣ್ಸಾತಿ ಬಾ ಅಂದರು, ಅದಕ್ಕೆ ಹೊಂಟಿವಪ್ಪ.
ನಮ್ಮ ಮನ್ಯಾಗ ಯಾವ ಗ್ಯಾಸ್ ಪೈಪು, ಯಾವ ನೀರಿನ ಪೈಪು ಎಲ್ಲಿ ಯಾವಾಗ ಲೀಕ್ ಆಗ್ತಾವ ಅನ್ನೋದು ಗೊತ್ತಾಗಲಾಗೈತಿ. ಅದೆಲ್ಲ ಬಿಡು.
ಯಾಕೆ ಆರಾಮ್ ಹಿಂಗ್ಯಾಕೆ ಮಾತಾಡ್ತೀವಿ?
ಹ್ಯಾಂಗ್ ಮಾತಾಡ್ಬೇಕನ್ನೋದು ಗೊತ್ತಾಗಲಾಗೈತಿ ಸಿದ್ದಪ್ಪ. ಅದಕ್ಕ ಹೆಂಗೆ ಹೆಂಗೋ ಮಾತಾಡಕತ್ತಿ.
ಯಾಕೆ ಆರಾಮ ಆರಾಮಿಲ್ಲ ಏನೇನೋ ಮಾತಾಡ್ತೀಯಲ್ಲ?
ಏನೇನೋ ಮಾತಾಡ್ಲಕತ್ತೀನಿ, ಒಂಥರ ಆರಾಮ ತಪ್ಪೈತಿ. ಅದಕ್ಕೆ ಔಷಧಿ ಎಲ್ಲಿ ಹುಡುಕ್ಬೇಕನ್ನೋದು ಗೊತ್ತಾಗಲಾಗೈತೆ ಸಿದ್ದಪ್ಪ. ನೋಡು, ಸಿಕ್ಕಲ್ಲಿ ಸಿಗತೈತಿ, ಹುಡ್ಕೋ ಪ್ರಯತ್ನ ಮಾಡ್ತೀನಿ.
ಯಾಕ ರಾಮು ಹೆಂಗ ಮಾತಾಡ ಹಿಂಗ ಮಾತಾಡ್ದ? ನಾ ನಿನ್ನ ಸಂಸಾರ ಸತ್ಯನಾಶ ಮಾಡಕ್ ಬಂದಿಲ್ಲ, ನಿನ್ನ ಗಂಡ ಇಲ್ಲ ಅಂತ ಬಂದೀನಿ.
ನನ್ನ ಗಂಡ ಇರೋದು ಬಿಡೋದು ಬಿಡ್ರಿ, ಈ ಸದ್ದು ಸರಳ ನಿಮ್ ಮನಿಗ್ ಹೋರಿ. ಮೊದ್ಲೇ ಅವ ಸಂಶಯ ಪಟ್ಟವ್ರಂಗ ಮಾಡತನ ಪಟ್ಟಾನೋ ಏನ್ ಗೊತ್ತಿಲ್ಲ ನನಗ, ಅದೇನು ಗೊತ್ತಿಲ್ಲ. ಮೊದ್ಲೇ ಅವನ್ ಮಾತಾಡೋ ಮಾತ್ನಾಗ ವ್ಯತ್ಯಾಸ ಬರಾತಾವ. ಅವ ಸಂಶಯ ಪಟ್ಟಾನೋ ಇಲ್ಲೋ ಅದು ನನಗ್ ಗೊತ್ತಿಲ್ಲ. ದಯವಿಟ್ಟು ನನ್ ಸಂಸಾರ ಹಾಳ್ ಮಾಡ್ಬೇಡ್ರಿ, ಸರಳ ಹೋರಿ ಇಲ್ಲಿದು.
ನಿನ್ನ ಸಂಸಾರ ನಾ ಯಾಕೆ ಹಾಳು ಮಾಡಕ್ ಬರ್ಲಿ? ನಿನ್ನ ಸಂಸಾರ ಸುದ್ದಿ ಮಾಡಕಲ್ಲೇ ಬಂದೀನಿ.
ಏ ಪುಣ್ಯಾತ್ಮ, ನನ್ ಸಂಸಾರ ಸುದ್ದೇ ಇತ್ತು, ನೀ ಬಂದೆ ಹಳ್ಳ ಹಿಡ್ಸ್ಲತ್ತಿದಿ. ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ಮೊದಲು ಹೋಗಿಲ್ಲಿದು.
ನಂದಿಂದ ತೊಂದರೆ ಆದಿತ್ತು ತಿಳಿ, ಒಂದ್ ಚೆನ್ನಾಗಿರಲ್ಲ ಇಲ್ಲಿ.
ಸಂಜು, ಏ ಸಂಜನಾ,
ಏನವ್ವ?
ಅಯ್ಯವ್ವ ಆ ಎಲ್ಲಿ ಹೇಳ ತಂಗಿ?
ಏನವ್ವ? ಆಯಿ ಆಯಿ ಅವ್ವ ಆ ಶೇಂಗಾ ಹೊಳ್ಳಿತ್ತಾರ ಒಳಕೂತು.
ಏನ್ ಮಾಡ್ತಾಳ ಬಿಡು ಅಂತ ಹೇಳ್ಯವ. ಅಲ್ಲಿ ಹೈರಾಣಾಗೆ ಬರ್ತಾಳ, ಇಲ್ಲಿ ಅದೇ ಮಾಡೋದು ಹೈರಾಣ ಬ್ಯಾಡ ಅಂತ ಹೇಳು. ನೀನೇ ಒಂದ್ ಜರ ಏನ್ರ ಮಾಡ್ಯ.
ಆಯ್ತು.
ರೀ, ಹಿಂಗ್ಯಾಕ್ ಕೂತೀರಿ? ರೀ?
ಹ್ಮ್ ಏನಿಲ್ಲ ಕಾವೇರಿ, ಹಂಗ ಮೋಟ್ರ್ ಸುಟ್ಟಿತ್ ನೋಡ್ರಿ, ರಿಪೇರಿ ಆಗ್ಲಿಲ್ಲ. ಸಿಕ್ಕಂಗೆ ರೊಕ್ಕ ಕೊಟ್ಟು ಸಾಲ ಮಾಡಿ ಬೇರೆ ತಂದಿದ್ನಿ. ಅದ ವಿಚಾರ ಮಾಡ್ಕೊತ ಕೂತಿದ್ನಿ.
ಮೋಟ್ರ್ ಮತ್ತೊಂದ್ ತರ್ಬೋದಲ್ರಿ?
ಮೋಟ್ರ್ ಮತ್ತೊಂದು ತರ್ಬೋದು, ಯಾವ್ದಾರ ವಸ್ತು ಇನ್ನೊಂದು ಕಳ್ಕೊಂಡ್ರೆ ಮತ್ತೊಂದು ತರ್ಬೋದು. ಮನುಷ್ಯ ಮನುಷ್ಯತ್ವ ಮನಸ್ಸು ಕಳ್ಕೊಂಡ ಮ್ಯಾಗ ತರಕ್ ಆಗಂಗಿಲ್ಲ ಕಾವೇರಿ, ತರಕ್ ಆಗಂಗಿಲ್ಲ.
ಯಾಕ್ರಿ ಏನೋ ಮಾತಾಡತ್ತೀರಿ?
ಏನೇನೋ ಮಾತಾಡ್ಲಿಕತ್ತಿಲ್ಲ ಕಾವೇರಿನ, ಏನ್ ಮಾತಾಡ್ಬೇಕು ಅದು ತಿಳ್ಕೊಂಡೆ ಮಾತಾಡಕತ್ತೀನಿ ಕಾವೇರಿ, ತಿಳ್ಕೊಂಡೆ ಮಾತಾಡಕತ್ತೀನಿ. ನೀ ಅನ್ಕೊಂಡಿರ್ಬೇಕು ಇವ ಮನ್ಯಾಗಿರಲ್ಲ ಅಂದ್ಮ್ಯಾಗ ಮನ್ಯಾಗಿನ ಸುದ್ದಿ ಅವನಿಗೆ ಏನು ಗೊತ್ತಿರಲ್ಲ ಅಂತ ಹೇಳಿ. ಊರಾಗಿನ ಸುದ್ದಿನ ತಿಳ್ಕೊಳ್ಳೋವನ್ನ ನಮ್ಮ ಮನ್ಯಾನ ಸುದ್ದಿ ನನಗೆ ಗೊತ್ತಿರಂಗಿಲ್ಲೇನು? ಎಲ್ಲ ಗೊತ್ತಾಗೈತೆ.
ಅಂದ್ರ ನಿಮ್ ಮಾತಿನ ಅರ್ಥ?
ಅರ್ಥ ಇಲ್ಲಾರ್ದ ಯಾರು ಮಾತಾಡಂಗಿಲ್ಲ ಕಾವೇರಿ, ಯಾರು ಮಾತಾಡಂಗಿಲ್ಲ. ಅರ್ಥ ಇಲ್ಲಾರ್ದ ಯಾರು ಮಾತಾಡಿದ್ರ ಅದು ಸ್ವಾರ್ಥ ಆಗ್ಬಿಡ್ತೈತಿ. ಆ ಸ್ವಾರ್ಥ ಏನನ್ನೋದು ನಿನಗ ಗೊತ್ತಿರ್ಬೇಕಲ್ಲ.
ಯಾಕ್ರಿ ಏನೋ ಒಗಟ್ ಒಗಟ್ ಮಾತಾಡ್ಲತ್ತೀರಿ? ಏನಾಗ್ಯದ ನನ್ ಬಿಡಿಸ್ಯಾರ ಹೇಳ್ರಿ.
ಬಿಡಿಸಿ ಹೇಳುದ, ತಲೆ ಕೆಡಿಸಿ ಮನಿ ಬಿಡಿಸಿ ಹುಚ್ಚ ಹಿಡಿಸಿ ಅನ್ನೋ ಮಾತೇನೋ ಅಂತಾರಲ್ಲ, ಆ ಮಾತ ನಮ್ಮ ಮನೆಗೆ ಬರುವಂಗ ಮಾಡ್ಬೇಕು. ಇದ್ರಾಗ ಬಿಡಿಸಿ ಹೇಳಾಕ ಕೆಡಿಸಿ ಹೇಳಾಕ ಏನಾರು ಉಳ್ದೈತೆ ಕಾವೇರಿ, ಏನಾರು ಉಳ್ದೈತಿ?
ಅದ್ ಏನ್ ಮಾತಾಡತ್ತೀರಿ ಸರಳಗ್ ಹೊಡ್ದಾರ ಹೇಳ್ರಿ ನನಗ.
ಮನಸ್ಸ ಒಡೆದ ಇನ್ನೇನ್ ಒಡ್ದು ಹೇಳಿ? ಹಾ ಕಾವೇರಿ, ಏನಾರು ಒಡ್ದು ಹೇಳಿ?
ಮನಸ್ಸುಡೆ ಅಂತ
ಮನಸ್ಸಾಕ್ಷಿ ಒಪ್ಪಲ್ಲೇನ? ನೀ ಏನ್ ಮಾಡಿ, ಏನ್ ಬಿಟ್ಟಿ, ಯಾಕೆ ಮಾಡಿ, ಅದೆಲ್ಲ ನಾನು ನಿನಗೆ ಬಾಯಿ ಬಿಟ್ಟು ಹೇಳ್ಬೇಕೇನ? ಬಾಯಿ ಬಿಟ್ಟು ಹೇಳ್ಬೇಕೇನು? ಬಾಯಿ ಬಿಟ್ಟು ಹೇಳ್ಬೇಕೇನು?
ಅಲ್ರಿ, ನನ್ ಏನ್ ತಪ್ಪಾಗ್ಯದ?
ತಪ್ಪ ಯಾವುದು ಸರಿ ಯಾವುದು ತಪ್ಪ ಎಲ್ಲ ತಿಳಿದಾಕಿನಾದಿ, ಎಲ್ಲ ಬಲ್ಲಕಿನಾದಿ. ಸರಿ ತಪ್ಪು ನಿನಗೆ ಬಿಡಿಸಿ ಹೇಳೋ ಅಂತ
ನನ್ ತಪ್ಪಾರ ಏನಾದ್ರು ಹೇಳ್ರಿ, ನಾ ತಿದ್ಕೋತೀನಿ.
ತಿದ್ಕೊಳ್ಳ.
ಇದ್ದಿದ್ರ ಇವತ್ತು ನಾ ಮತ್ತೊಬ್ರ ಬಾಯಿಯಿಂದ ಬುದ್ಧಿ ಹೇಳಿಸ್ಕೊಳಂಗ ಆಗ್ತಿರ್ಲಿಲ್ಲ. ಯಾವತ್ತೂ ತಿದ್ಕೊಂಡ್ಬಿಡ್ತಿದ್ದೆ. ತಿದ್ಕೊಳಕ್ಕೂ ಏನಿಲ್ಲ, ತಿದ್ದಿ ಹೇಳಕ್ಕೂ ಏನೂ ಇಲ್ಲ.
ನೀವು ನೋವು ಪಡತ್ತೀರಿ, ನನಗೂ ನೋವು ಪಡತ್ತೀರಿ.
ನೋವ ಏನಂತ ಹೇಳಿ, ನನ್ನ ನೋವು ಅನ್ನೋದು ಏನಂತ ನಿನಗೆ ಹೇಳಿ? ಸತ್ತು ಹೆಣಕ್ಕ ಎಷ್ಟು ನೋವು ಕೊಟ್ರ ಏನು? ಹ್ಮ್
ನಿಮ್ ಕೈ ಮುಗಿತೇನ್ರಿ, ಬಿಡಿಸಿ ಹೇಳ್ರಿ.
ಏನಂತ ಬಿಡಿಸಿ ಹೇಳಿ, ಏನಂತ ಬಿಡಿಸಿ ಹೇಳಿ? ಯಾವತ್ತು ನಮ್ಮ ಮನಿ ಬಾಗಿಲಕ್ಕ ಕೀಲಿ ಹಾಕಲಾರ್ದು, ನಾ ಮನ್ಯಾಗಿಲ್ಲಾರ್ದ ದಿನ ನಮ್ಮ ಮನಿ ಬಾಗಿಲು ಕೀಲಿ ಹಾಕದಿ. ಅವಾಗ ತಿಳಿತು, ನಮ್ಮ ಮನ್ಯಾಗಿರ್ಬೇಕಾದ ನನ್ನ ಹೆಂಡತಿ ನಮ್ಮ ಮನಿ ಬಾಗಿಲಿಗೆ ಕೀಲಿ ಬಿದ್ದಾಗ ತಿಳ್ಕೊಂಡೆ ಮತ್ತೊಬ್ಬರು ಮನೆಗೆ ಹೋಗ್ಯಾಳ ಅಂತೇಳಿ.
ರೀ, ಏನನ್ ತಪ್ಪಾಯ್ತ್ರಿ? ಇದೊಂದ್ಸಲ ನನ್ ತಪ್ಪಾಗೈತ್ರಿ, ಹೊಟ್ಟೆ ಹಾಕೋರಿ.
ನನಗ ತಂದೆ ತಾಯಿ ಬಂಧು ಬಳಗ ಎಲ್ಲದಕ್ಕೂ ಮೀರಿದ ಸಂಬಂಧ ಅಂದ್ರೆ ನೀನ. ತಪ್ಪಾಗೈತೆ ಅಂತ ಕಾಲಿಗೆ ಬಿದ್ದಿ ಅಂದ್ಮ್ಯಾಗ ಕ್ಷಮಿಸ್ಲಿಲ್ಲ ಅಂದ್ರ ಆ ದೇವ್ರ ಮೆಸ್ತೇನ? ತಪ್ಪು ಮಾಡೋದು ಸಹಜನ ಐತಿ, ತಿದ್ಕೊಂಡ್ ಬಾಳವನ ಮನುಷ್ಯ. ಹೇಳ ಹೇಳ ಮ್ಯಾಗ ಆಯ್ತಾಯ್ತು ನೋಡಿ. ಸತಿ ಸಂಸಾರದ ಜ್ಯೋತಿ ಅಂತಾರೆ. ಮನಿ ಬೆಳಗದ್ರ ನಂದ ದೀಪ, ಅದ ಮನಿ ಬೆಂಕಿ ಹಚ್ಚಿದ್ರ ಸತಿ ಅನ್ನಂಗಿಲ್ಲ. ತಿಳ್ಕೊಂಡು ಬದುಕೋದು ನಿನಗೆ ಬಿಟ್ಟಿತ್ತು. ಮುಂದೆ ಯಾವತ್ತು ತಿಳಿದು ತಿಳಿದು ತಪ್ಪು ಮಾಡಬೇಡ. ನನ್ನ ಮನೆ ಬಾಗಿಲು ತೆರೆದದ್ದೈತಿ, ಯಾವತ್ತು ಈ ಮನೆ ಬಾಗಿಲು ಮುಚ್ಚಿ ಹೋಗಕ್ಕೆ ಹೋಗ್ಬೇಡ. ಹ್ಞೂ.
ಬಂದ್ರಿ, ಬರ್ರಿ.
ಕುಂದ್ರಿ ಕುಂದ್ರಿ ತಂಗಿ, ಇಲ್ಲಿ ಕುಂದ್ರಿ, ಕುಂದ್ರಿ ತಂಗಿ, ಕುಂದ್ರಿ. ನೀನು
ಹಾ, ಏನ್ ಮಾತಾಡ್ತೀಯ ನೀ? ನಾ ಬಂದ್ರೆ ನಿನ್ಗೆ ಗೊತ್ತಾಯ್ತು?
ಕಣ್ಣು ಬೇಕಾಗಿಲ್ರಿ ಅದಕ್ಕ, ಬಂದದ್ ಕಂಡು ಹಿಡ್ಲಕ್ಕ ನಮ್ಮ ಅಂತರಾಳ ಇದ್ರ ಸಾಕ್ರಿ.
ಹಾ, ಎಲ್ಲ ಗೊತ್ತಾತ ನಿನಗ?
ನಾನು ಅದೇ ಹೇಳ್ಬೇಕ.
ನೀ ಹೇಳ್ಬೇಕಾಗುದು ಏನೂ ಇಲ್ಲ ತಂಗಿ ಇಲ್ಲಿ, ಎಲ್ಲ ನಾ ಹೇಳ್ಬೇಕಾಗುದೇ ಅದ. ಎಲ್ಲಾನು ನಾನೇ ಹೇಳ್ತೀನಿ, ನೀವ್ ಕೇಳಿ. ಈ ಕುರುಡಿಗೆ ಕಣ್ಣು ಕಾಣಿಸ್ತಾ ಇರ್ಬೋದ್ರಿ, ಎಲ್ಲಾ ಈ ಅಂತರಾಳಕ್ಕ ಗೊತ್ತಾತದ್ರಿ. ನೀವ್ ಅನ್ಕೊಂಡಿರ್ಬೋದು ಈಕಿನ ಕಣ್ಣು ಕಾಣಿಸಲ್ಲ, ಈಕಿಗೆ ಏನು ಗೊತ್ತಾಗಲ್ಲ. ನನಗ್ ಕಿವಿ ಅದ, ನನಗೂ ಒಂದು ಮನಸ್ಸದ. ನಿಮಗ್ ಯಾಕ ಗೊತ್ತಾಗ್ಲಿಲ್ರಿ? ಯಾಕವ್ವ ತಂಗಿ ನಿನಗ್ ಗೊತ್ತಾಗ್ಲಿಲ್ಲ? ನಿನ್ ತರ ನಾನು ಒಂದ್ ಹೆಣ್ಣ. ಯಾಕ ನನ್ ಕಣ್ಣು ಕಾಣಿಸಲ್ಲ ಅಂತ ಹೇಳಿ ನನ್ ಮುಂದೆ ಆಟ. ಈ ಕುರುಡಿ ಕಣ್ಣೀರಿಗೆ ನೀವೇ ಕಾರಣ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಸುರೇಖಾ ಬಿಜಾಪುರ್ ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೈತಿ. ಇದ್ರೊಳಗ ಅದ್ಭುತವಾದ ಕೌಟುಂಬಿಕ ಚಿತ್ರಗಳು ಮತ್ತು ಸಾಮಾಜಿಕ ಚಿತ್ರಗಳನ್ನು ಬಿಡುಗಡೆ ಮಾಡಲಾಗ್ತೈತಿ. ಈ ಟೀಮ್ ಒಳಗ ವಿಶೇಷವಾಗಿ ನಮ್ಮ ಕಮಲಮ್ಮ ಬಹಳ ವಿಶೇಷವಾಗಿ ಪಾತ್ರವನ್ನ ನಿಭಾಯಿಸ್ತಾರ. ಜೊತೆಗೆ ಹೊಸದಾಗಿ ಆ, ತಸ್ಲಿಮಾ ಅಂತೇಳಿ ಒಂದು ಬೇಬಿ ಕ್ಯಾರೆಕ್ಟರ್ ಮಾಡಿದ್ದು. ಇನ್ನ ಈ ತಂಡಕ್ಕೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಲಿ. ವಿಡಿಯೋನ ಶೇರ್ ಮಾಡೋ ಮುಖಾಂತರ, ವಿಡಿಯೋಗೆ ಲೈಕ್ ಮಾಡೋ ಮುಖಾಂತರ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀವಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಸಪೋರ್ಟ್ ಮಾಡಿ.